ಆದಿಚುಂಚನಗಿರಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಹಾಗೂ ಆದಿಚುಂಚನಗಿರಿ ಮಠದ ವತಿಯಿಂದ ಶ್ರೀ ಬಾಲಗಂಗಾಧರ ಸ್ವಾಮೀಜಿ ಮೂತ್ರಪಿಂಡ ಆರೈಕೆ ವಿಭಾಗವನ್ನು ತೆರೆಯಲಾಗಿದೆ ಅಂತ ಆದಿಚುಂಚನಗಿರಿ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶಿವಕುಮಾರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ವೈದ್ಯರಾದ ಎಸ್ ನರೇಂದ್ರ ಮತ್ತು ಮೂತ್ರಶಾಸ್ತ್ರಜ್ಞ ಹಾಗೂ ಕಸಿ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಅನಿಲ್ ಕುಮಾರ್, ಮೂತ್ರಪಿಂಡ ಶಾಸ್ತ್ರಜ್ಞ ಮತ್ತು ಕಸಿ ವೈದ್ಯರಾದ ಡಾಕ್ಟರ್ ನಂದೀಶ್ ಅವರ ಸಹಯೋಗದೊಂದಿಗೆ ಕಸಿ ಕೇಂದ್ರವನ್ನ ಪ್ರಾರಂಭಿಸಲಾಗಿದೆ ಎಂದರು. ಡಯಾಲಿಸಿಸ್ ಸೇವೆ, ಮೂತ್ರಪಿಂಡ ಕಸಿ, ಹೈ ಎಂಡ್ ಸರ್ಜರಿ ಮಾಡೋದಕ್ಕೆ ಅತ್ಯಾಧುನಿಕ ತಂತ್ರಜ್ಞಾನ, ಮೂತ್ರಪಿಂಡದ ಕಲ್ಲುಗಳಿಗೆ ಸಮಗ್ರ ಶಸ್ತ್ರಚಿಕಿತ್ಸೆ ವಿಧಾನ ಆರೈಕೆ, ಪ್ರಾಸ್ಟೇಟ್ ಮತ್ತು ಮೂತ್ರಪಿಂಡದ ಕಲ್ಲುಗಳಿಗೆ ಲೇಸರ್ ಚಿಕಿತ್ಸೆ, ಕಿಡ್ನಿ ಸಮಸ್ಯೆಗಳಿಗೆ ಕೇಹೋಲ್ ಶಸ್ತ್ರಚಿಕಿತ್ಸೆ, ಶವ ಮೂತ್ರಪಿಂಡ ಕಸಿ, ಮಕ್ಕಳ ಮೂತ್ರಶಾಸ್ತ್ರ ಮತ್ತು ಮೂತ್ರಶಾಸ್ತ್ರದ ಸಮಸ್ಯೆಗಳ ಪರಿಹಾರ, ಈ ಎಲ್ಲಾ ಸೇವೆಯನ್ನು ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಒದಗಿಸಲಾಗಿದೆ ಎಂದರು. ಶ್ರವಣಬೆಳಗೊಳದ 62 ವರ್ಷದ ವಯಸ್ಸಿನ ಸಣ್ಣ ಲಕ್ಷ್ಮಮ್ಮ ಅವರು ಇಂಟ್ರಾಕ್ರೇನಿಯಲ್ ಹೆಮರೇಜ್ನಿಂದ ಪಾರ್ಶ್ವವಾಯುವಿಗೆ ಒಳಗಾಗಿದ್ರು. ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ನಂತರ ಅವರ ಅಂಗಾಂಗವನ್ನ ದಾನ ಮಾಡಲು ಮುಂದಾದಾಗ ಸತ್ತವರ ಅಂಗಾಂಗವನ್ನ ಹೊರತೆಗೆದು ಜನರನ್ನ ರಕ್ಷಿಸುವ ಕಾರ್ಯ ಮಂಡ್ಯ ಜಿಲ್ಲೆಯಲ್ಲಿ ನಡೆದಿರುವುದು ಇತಿಹಾಸ ಎಂದರು. ದಾನಿ ತನ್ನ ಯಕೃತ್ತು, 2 ಮೂತ್ರಪಿಂಡಗಳು ಮತ್ತು 2 ಕಣ್ಣುಗಳನ್ನು ದಾನ ಮಾಡುವ ಮೂಲಕ 4 ಜೀವಗಳನ್ನು ಉಳಿಸಿದ್ದಾರೆ. 50 ವರ್ಷ ವಯಸ್ಸಿನ ಹೇಮಂತ್ ಕುಮಾರ್ ಎಂಬುವವರಿಗೆ ಕಿಡ್ನಿ ಕಸಿ ಮಾಡಲಾಗಿದೆ ಅಂತ ತಿಳಿಸಿದರು.
ಈಗಾಗಲೇ ತಿಳಿದ ಹಾಗೆ ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಒಂದು ಕನಸಿನ ಕೂಸಾದ ಆದಿಚುಂಚನಗಿರಿ ಆಸ್ಪತ್ರೆ, ಅವರ ಮೂಲ ಉದ್ದೇಶ ವೈದ್ಯಕೀಯ ಕಾಲೇಜಿನ ಪ್ರಾರಂಭ ಮಾಡಬೇಕು ಅನ್ನೋದಕ್ಕಿಂತ ಆ ಒಂದು ರೂರಲ್ ಸೆಟಪ್ನಲ್ಲಿ, ಆ ಗ್ರಾಮೀಣ ಭಾಗದಲ್ಲಿ ಒಂದು ದೊಡ್ಡ ಆಸ್ಪತ್ರೆಯನ್ನು ನಿರ್ಮಿಸಿ ಅಲ್ಲಿಯ ಸುತ್ತಮುತ್ತಲಿನ ಜನಕ್ಕೆ, ಏಕೆಂದರೆ ಯಾವುದೇ ಒಂದು ಜಿಲ್ಲಾ ಕೇಂದ್ರ ಅಲ್ಲಿಂದ 60 ಕಿಲೋಮೀಟರ್ ದೂರದಲ್ಲಿದೆ, ಯಾವುದೇ ಒಂದು ಉತ್ತಮವಾದ ವೈದ್ಯಕೀಯ ಸೌಲಭ್ಯಗಳನ್ನ ಬರಬೇಕು ಅಂದರೆ ಜಿಲ್ಲಾ ಕೇಂದ್ರಕ್ಕೆ ಬರಬೇಕು ಅನ್ನೋ ದೃಷ್ಟಿಯಿಂದ ಆ 4 ಜಿಲ್ಲೆಗಳು ಮಂಡ್ಯ, ಮೈಸೂರು, ಹಾಸನ, ತುಮಕೂರು, ಈ 4 ಜಿಲ್ಲೆಗಳಿಗೆ ಮಧ್ಯದಲ್ಲಿ ಸುಮಾರು 60 ಕಿಲೋಮೀಟರ್ ದೂರದಲ್ಲಿ ಇರೋದ್ರಿಂದ ಅಲ್ಲಿ ಒಂದು ಆಸ್ಪತ್ರೆಯನ್ನು, ಒಂದು ಸುಸಜ್ಜಿತವಾದ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಬೇಕು ಅಂತ ಸುಮಾರು 1986ರಲ್ಲಿ ಅದರ ಪ್ರಾರಂಭ ಮಾಡಿದ್ರು. ಸೊ ಅವಾಗ ಅದರ ಜೊತೆಗೆ ಅದಕ್ಕೆ ಬೇಕಾದಂಥ ಒಂದು ವೈದ್ಯರುಗಳನ್ನ ಪಡ್ಕೊಳ್ಳೋಕ್ಕೋಸ್ಕರ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯನ್ನು ಅವರು ಪ್ರಾರಂಭ ಮಾಡಿ ಕಳೆದ 38 ವರ್ಷದಿಂದ ಆ ಒಂದು ಆಸ್ಪತ್ರೆ ಆ ಭಾಗದ ಜನಕ್ಕೆ ನಿಜವಾಗಲೂ ಒಂದು ವರವಾಗಿ ಪರಿಣಮಿಸಿ ಅನೇಕ ರೀತಿಯ ಒಂದು ಚಿಕಿತ್ಸಾ ಸೌಲಭ್ಯಗಳನ್ನು ಕೊಡ್ತಾ ಬಂದಿದೆ. ಅವರ ಒಂದು ಆಸೆ ಒಂದು ಮಟ್ಟದಲ್ಲಿ ಅವರ ಕಾಲಾವಧಿಯಲ್ಲಿ ಆಸ್ಪತ್ರೆ ಮೇಲಕ್ಕೆ ಬಂತು. ಆ ನಂತರ ನಮ್ಮ ಪ್ರಸ್ತುತ ಆದಿಚುಂಚನಗಿರಿ ಮಠದ ಶ್ರೀ ಪೀಠಾಧಿಪತಿಗಳಾದಂಥ ಶ್ರೀ ನಿರ್ಮಲಾನಂದ ಮಾತಾ ಸ್ವಾಮಿಗಳು ತಮ್ಮ ಗುರುಗಳ ಒಂದು ಕನಸನ್ನು ಸಾಕಾರಗೊಳಿಸುವಂಥ ನಿಟ್ಟಿನಲ್ಲಿ ಒಂದು ಬೇಸಿಕ್ ಟ್ರೀಟ್ಮೆಂಟ್ನಿಂದ ಹಿಡಿದು ಒಂದು top most highest level of treatment, high end procedures ಅಂತ ನಾವೇನು ಹೇಳ್ತೀವಿ, ಅದು ಈ ಭಾಗಕ್ಕೆ ಜನಕ್ಕೆ ಲಭ್ಯ ಆಗಬೇಕು ಅನ್ನೋ ದೃಷ್ಟಿಯಿಂದ ಕಳೆದ 3 ವರ್ಷಗಳಿಂದ ಅಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಪ್ರಾರಂಭ ಮಾಡಿ ಆ ಮೂಲಕ ಸುಮಾರು 12 ಸೂಪರ್ ಸ್ಪೆಷಾಲಿಟಿ ಈ ವಿಭಾಗಗಳಲ್ಲಿ cardiology, neurosurgery, plastic surgery, urology, nephrology, onco surgery ಈ ಎಲ್ಲ ಮುಖ್ಯವಾಗಿ ಏನು ಒಂದು ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ ಅಂತ ಏನಿದೆ ಅದನ್ನು ಒಂದು ಕೊಡೋ ನಿಟ್ಟಿನಲ್ಲಿ ಈಗ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿ ಸುಮಾರು 1200 ಬೆಡ್ ಹಾಸಿಗೆಗಳ ಆಸ್ಪತ್ರೆ, ಒಂದು ಬೃಹದಾಕಾರ ಒಂದು ಆಸ್ಪತ್ರೆಯನ್ನು ಅಲ್ಲಿ ನಡೀತಾ ಇದೆ. ಸೊ ಈ ಒಂದು ಕಾರ್ಯದಲ್ಲಿ ಕಳೆದ ಒಂದು ವರ್ಷದಿಂದ ಈ ನಮ್ಮ ಇಬ್ಬರು ಏನು ತಜ್ಞ ವೈದ್ಯರು, ನಮ್ಮದೇ ಆದ ಒಂದು ಶಿಷ್ಯರುಗಳು ಆಸ್ಪತ್ರೆ ಬಂದು ಅವರುಗಳೆಲ್ಲ ಒಂದು ರೀತಿಯಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿಗಳಿಂದ ಪ್ರೇರೇಪಿತರಾದವರು. ಅವರ ಒಂದು ಕನಸನ್ನು ಸಾಕಾರಗೊಳಿಸ್ತಿರ್ತಾರೆ. ನಾವು ನಮ್ಮ ಕೈಲಾದಂಥ ಒಂದು ಸಹಾಯವನ್ನು ಮಾಡ್ತೀವಿ, ಅವ್ರ ಹೆಸರಲ್ಲಿ ಏನಾದರೂ ಒಂದು ಹೆಚ್ಚಿನ ರೀತಿಯ ಒಂದು ಸೌಲಭ್ಯಗಳನ್ನ ಇಲ್ಲಿ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವರೇ ಸ್ವಯಂ ಪ್ರೇರಿತರಾಗಿ ನಮ್ಮ ಹತ್ರ ಬಂದರು ಹಾಸ್ಪಿಟ್ಲ್ ಹತ್ರ. ಸರ್, ನಾವು ರೀನಲ್ ಸೈನ್ಸಸ್ ಕಡೆಯಿಂದ ನಾವು ಏನನ್ನು ನಾವು ಈ ಆಸ್ಪತ್ರೆಗೆ ಕೊಡ್ಬೋದು, ಈ ಭಾಗದ ಜನಕ್ಕೆ ಏನು ಕೊಡ್ಬೋದು, ಈ ಸ್ವಾಮೀಜಿಯವರ ಒಂದು ಕನಸೇನಿತ್ತು ಅದನ್ನು ನಾವು ನಮ್ಮ ಒಂದು ಅಲ್ಪ ಕಾಣಿಕೆಯನ್ನು ಕೊಡ್ತೀವಿ ಅನ್ನೋ ದೃಷ್ಟಿಯಿಂದ ಬಾಲಗಂಗಾಧರನಾಥ ಕಿಡ್ನಿ ಸೆಂಟರ್ ಅಂತ ಒಂದು ಸಂಘದ ಮೂಲಕ ನಮ್ಮ ಆಸ್ಪತ್ರೆ ಜೊತೆ ಕೈ ಜೋಡಿಸಿದ್ದಾರೆ. ಈ ಮೂಲಕ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ರೀನಲ್ ಸೈನ್ಸಸ್ ವಿಭಾಗ ತೆರೆದುಕೊಂಡು ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ ಪ್ರಾರಂಭವಾದಂಥ ಈ ರೀನಲ್ ಸೈನ್ಸಸ್ ವಿಭಾಗ ಅತಿ ಉನ್ನತ ಮಟ್ಟದ ಎಲ್ಲ ಚಿಕಿತ್ಸೆಗಳು, ಮೂತ್ರಪಿಂಡ ಸಂಬಂಧಪಟ್ಟಂಥ ಎಲ್ಲ ಚಿಕಿತ್ಸೆ ಶಸ್ತ್ರಚಿಕಿತ್ಸೆಗಳನ್ನ ಈಗ ಅಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ತಿಂಗಳು ಒಂದು 80ರಿಂದ 100, 120 ಸರ್ಜರಿಗಳನ್ನು, ಯೂರಾಲಜಿಗೆ ಸಂಬಂಧಪಟ್ಟ ಸರ್ಜರಿಗಳನ್ನು ನಮ್ಮ ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಒಂದು ಏನು ಮುಖ್ಯವಾದಂದರೆ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲೂ ನಮಗೆ ಟ್ರಾನ್ಸ್ಪ್ಲಾಂಟೇಷನ್ಗಳಾಗ್ತಾ ಇರಲಿಲ್ಲ. ಪ್ರತಿಯೊಬ್ಬರು ಇಲ್ಲ ಮೈಸೂರು, ಬೆಂಗಳೂರು ಅಂತ ಕಡೆಗೆ ಅತಿ ಹೆಚ್ಚು ದುಡ್ಡನ್ನು ಖರ್ಚು ಮಾಡಿಕೊಂಡು ಹೋಗಬೇಕಾದಂಥ ಒಂದು ಸನ್ನಿವೇಶ ಇತ್ತು. ಈ ಒಂದು ತಂಡ ನಮಗೆ ಬಂದಾಗಲಿಂದ ಒಂದು ಟ್ರಾನ್ಸ್ಪ್ಲಾಂಟೇಷನ್ ಸರ್ಕಾರದಿಂದ ಬೇಕಾದಂಥ ಏನೇನು ಅನುಮತಿಗಳು ಬೇಕು ಅನ್ನೋದನ್ನು, ಯಾಕೆಂದರೆ ನಿಮ್ಗಾಗಲೇ ಗೊತ್ತಿರುತ್ತೆ, ಒಂದು ರೂರಲ್ ಗ್ರಾಮೀಣ ಭಾಗದಲ್ಲಿ ಒಂದು ಸೌಲಭ್ಯವನ್ನು ನಾವು ಎಸ್ಟಾಬ್ಲಿಷ್ ಮಾಡಬೇಕಾದ್ರೆ ಸಾಕಷ್ಟು ಅಡೆತಡೆಗಳಿರ್ತವೆ. ಅವೆಲ್ಲವನ್ನು ಮೀರಿ ಸರ್ಕಾರದಿಂದ ಏನು ಒಂದು ಅನುಮೋದನೆಗಳು ಬೇಕು ಅದನ್ನೆಲ್ಲ ನಾವು ಪಡ್ಕೊಂಡು ನಾವು ಈ ದಿನ ಆಸ್ಪತ್ರೆಯಲ್ಲಿ ಕಳೆದ 6 ತಿಂಗಳಲ್ಲಿ ಮೊದಲನೇ ಒಂದು ಟ್ರಾನ್ಸ್ಪ್ಲಾಂಟೇಷನ್, ಲೈವ್ ಟ್ರಾನ್ಸ್ಪ್ಲಾಂಟೇಷನ್. ಹೇಗೆ ಲೈವ್ ಟ್ರಾನ್ಸ್ಪ್ಲಾಂಟೇಷನ್ ಅಂದರೆ ತಾಯಿ ಅಥವಾ ತಂದೆನೇ ಮಗುಗೆ ಅಥವಾ ಇವ್ರು ಕೊಡುವಂಥದ್ದು ಅಥವಾ ಅಣ್ಣ ತಮ್ಮದಿರು ಕೊಡುವಂಥದ್ದನ್ನ ಲೈವ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಹೇಳ್ತೀವಿ. ಆ ಒಂದು ಟ್ರಾನ್ಸ್ಪ್ಲಾಂಟೇಷನ್ನ ಪ್ರಥಮ ಬಾರಿಗೆ I think ಕಳೆದ ನವೆಂಬರ್ ತಿಂಗಳು ಡಿಸೆಂಬರ್ನಲ್ಲಿ ಮೊದಲ ಟ್ರಾನ್ಸ್ಪ್ಲಾಂಟೇಷನ್ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಪ್ರಾರಂಭ ಆಯಿತು.
ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಅನಿಲ್, ಕಿಡ್ನಿ ಕಸಿ ಮಾಡಿಕೊಂಡಂತಹ ವ್ಯಕ್ತಿಗಳಾದ ಹೇಮಂತ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.